Hello, hi, ನಮಸ್ಕಾರ, welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ವಿಚಾರನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಫಸ್ಟಿಗೆ ಒಂದು ಎರಡು ವಿಡಿಯೋದಿಂದ ಕಂಟಿನ್ಯೂಸ್ ಆಗಿ ನನ್ನ ಮಗಳ ವೆಯ್ಟ್ ಎಷ್ಟು ಅಂತ ಕೇಳ್ತಾ ಇದ್ದೀರಾ. ಹೇಳಬೇಕಂದ್ರೆ ನಾನು ಚೆಕ್ ಮಾಡಿರಲಿಲ್ಲ, ಯಾಕಂದರೆ ಅವಳಿಗೆ ಯಾವುದೇ ವ್ಯಾಕ್ಸಿನ್ ಪೆಂಡಿಂಗ್ ಇರಲಿಲ್ಲ. ಹಾಗಾಗಿ ಹಾಸ್ಪಿಟಲಿಗೆ ನಾವು ಕರ್ಕೊಂಡು ಹೋಗಿರಲಿಲ್ಲ, ಹಾಗೆ ವೆಯ್ಟ್ ಕೂಡ ಚೆಕ್ ಮಾಡಿರಲಿಲ್ಲ. ಹಾಗಾಗಿ ನನಗೆ ಎಷ್ಟು ವೆಯ್ಟ್ ಇದ್ದಾಳೆ ಅಂತಲೂ ಗೊತ್ತಿರಲಿಲ್ಲ. ಇವತ್ತು ಚೆಕ್ ಮಾಡಿದ್ದೆ, ಹಾಗಾಗಿ ವೆಯ್ಟ್ ಹೇಳ್ತೀನಿ ಇವಾಗ. ಅಂದರೆ ನಾನು ವೀಡಿಯೋದು ನೋಡಿದಾಗ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ರಿ ನಿಮ್ಮ ಮಗಳು ತುಂಬ ಸಣ್ಣ ಕಾಣಿಸ್ತಾ ಇದ್ದಾಳೆ ಅಂತ. ಹೌದು, ಸ್ವಲ್ಪ ಸಣ್ಣ ಆಗಿದ್ದಾಳೆ. ಏನಂದರೆ ತಿನ್ನೋದೆಲ್ಲ ಕಮ್ಮಿ, ಜಾಸ್ತಿ ಆ್ಯಕ್ಟಿವ್ ಆಗಿರ್ತಾಳೆ, ಓಡಾಡೋದು, ಒಂದು ಕಡೆ ಇರೋದಿಲ್ಲ, ನಿದ್ದೆ ಕೂಡ ಕಮ್ಮಿ ಆಗಿದೆ. ಹಾಗಾಗಿ ವೆಯ್ಟ್ ಜಾಸ್ತಿ ಏನು ಇಂಪ್ರೂವ್ ಆಗ್ತಾ ಇಲ್ಲ. ಅವಳು ಒಂದು ಎರಡು ತಿಂಗಳ ಇನ್ ಹಿಂದೆ ನಾವು ಚೆಕ್ ಮಾಡಿದಾಗ ಏಯ್ಟ್ ಪಾಯಿಂಟ್ ಟೂ ಇದ್ಲು, ಅಂದರೆ ಎಂಟು ಕೆ ಜಿ ಇನ್ನೂರು ಇದ್ಲು. ಇವಾಗ ಅವಳಿಗೆ ಒಂದು ವರ್ಷ ಆಯಿತು. ಇವಾಗ ಚೆಕ್ ಮಾಡಿದಾಗ ದೊಡ್ಡದೇನೂ ಇಂಪ್ರೂವ್ಮೆಂಟ್ ಇಲ್ಲ, ಒಂಬತ್ತು ಕೆ ಜಿಗೆ ಸ್ವಲ್ಪ ಇದ್ದಾಳೆ, ಅಂದರೆ ಎಂಟು ಒಂಬೈನೂರು ಹತ್ತಿರ ಬಂದಿದ್ದಾಳೆ ಅಷ್ಟೇ ಅವಳ ವೆಯ್ಟು. ಅದಕ್ಕಿಂತ ಜಾಸ್ತಿ ಏನು ವೆಯ್ಟ್ ಅದಕ್ಕಿಂತ ಜಾಸ್ತಿ ವೆಯ್ಟ್ ಇನ್ಕ್ರೀಸ್ ಆಗಿಲ್ಲ. ಸೊ ಯಾರೆಲ್ಲ ನನ್ನ ಮಗಳ ವೆಯ್ಟ್ ಕೇಳ್ತಾ ಇದ್ರಿ ನಿಮಗೆ ಹೇಳ್ತಾ ಇದ್ದೀನಿ, ಎಂಟು ಕೆ ಜಿ ಒಂಬೈನೂರು ತನಕ ಇದ್ದಾಳೆ. ಸೊ ಹೈಟ್ ನಾನು ಚೆಕ್ ಮಾಡಿಸಿಲ್ಲ. ಹಾಗೆ ಇನ್ನೊಂದು ವಿಷಯನ ಶೇರ್ ಮಾಡ್ಕೋಬೇಕು. ಇಲ್ಲೊಂದು ಕವರ್, ಇಲ್ಲಿ ನೋಡಿ, ಇದೊಂದು ಕವರ್ ತಗೊಂಡು ಬಂದಿದ್ದೀನಿ. ಇದು ಬಂದುಬಿಟ್ಟು ನಾನು ನನ್ನ ಮಗಳು ಒಂದು ವರ್ಷ ಆಗಿದೆ ಇವಾಗ ನಾನು ಫಸ್ಟ್ ಟೈಮು ಬ್ಯಾಂಗ್ಳೂರಿನ ಒಂದು ಅಂಗನವಾಡಿಗೆ ಹೋಗಿರೋದು. ಇದು ನಾನು ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ದೆ ಹೋಗಬೇಕು ಅಂತ. ಒಂದು ಅವಳಿಗೆ ಐದು ತಿಂಗಳಾದಾಗ ಒಂದು ಸಲ ವಿಸಿಟ್ ಮಾಡಿದ್ವಿ. ಆವಾಗ ನನ್ನ ಹತ್ರ ಅವರು ತುಂಬ ಡಾಕ್ಯುಮೆಂಟ್ ಕೇಳಿದ್ರು, ಅದು ಬೇಕು ಇದು ಬೇಕು, ಆಧಾರ್ ಕಾರ್ಡ್ ಅದು ಇದು ಬೇಕು ಅಂತ. ನಾನು ಅದು ಆಧಾರ್ ಕಾರ್ಡೆಲ್ಲ ಮಾಡಿಸಿರಲಿಲ್ಲ. ಅದು ಮಾಡಿಸಿ ಆದಮೇಲೆ ಆಧಾರ್ ಕಾರ್ಡ್ ಬರೋದಕ್ಕೆ ತುಂಬ ದಿವಸ ಆಯಿತು. ಸೊ ಬಂದ ಮೇಲೂ ನಾವು ಹೋಗೇ ಇರಲಿಲ್ಲ. ಹೀಗೆ ನಾನು ಅಂದ್ಕೊಳ್ತಾ ಇದ್ದೆ ಹೋಗಬೇಕು, ಏನು ಸಿಗುತ್ತೆ ಇಲ್ಲಿ ನೋಡೋಣ ಅಂತ. ಹಾಗೆ ಒಂದು ವರ್ಷ ಆದಮೇಲೆ ಅಂಗನವಾಡಿಗೆ ಹೋಗಿರೋದು. ಹೋದಾಗಲೂ ಅವರು ಅವರಿಗೆ ಟೈಮಿಂಗ್ಸ್ ಇದೆ, ಈ ಟೈಮಲ್ಲಿ ಬನ್ನಿ ಹಾಗೆಲ್ಲ ಹೇಳೋದು. ಅವ್ರದ್ದು ಏನು ಡಾಕ್ಯುಮೆಂಟ್ ಇದೆ ಅದನ್ನೆಲ್ಲ ಸಬ್ಮಿಟ್ ಮಾಡಿ ನಮಗೆ ಬ್ಯಾಂಗ್ಳೂರಿನ ಅಂಗನವಾಡಿಯಲ್ಲಿ ಸಿಕ್ಕಿದೆ. ಏನು ಸಿಕ್ಕಿದೆ ಅಂತ ತೋರಿಸ್ತೀನಿ. ಫಸ್ಟಿಗೆ ಎಲ್ಲ ಕಡೆ ಸಿಗೋ ಥರ ಇದು ಸಿಕ್ಕಿದೆ, ಎಲ್ಲ ಕಡೆ ಸಿಗೋ ಥರ ಇದು ಸಿಕ್ಕಿದೆ. pusti pusti ಸಿಕ್ಕಿದೆ ಈ ಪೌಡರು. ಓಕೆ, ತಗೋ ನಿಂದೆ. ಇನ್ನೊಂದು ಇದು ಬೆಲ್ಲ, ಈ ರೀತಿ ಬೆಲ್ಲ ಸಿಕ್ಕಿದೆ. ಇನ್ನು ಇನ್ನೊಂದು ಬಂದ್ಬಿಟ್ಟು ಇದೆಲ್ಲ ನಾವು ಕವರ್ ಇನ್ನೇ ಎರಡದಕ್ಕೆ ಹಾಲಿನ ಪುಡಿ ಕೊಟ್ಟಿದ್ದಾರೆ ಇಷ್ಟು. ಇನ್ನೊಂದು ಮಾತ್ರ ದೊಡ್ಡ ಐಟಮ್, ಅದನ್ನು ಎತ್ತಬೇಕಂದ್ರೆ ಒಂದು ನಾಲ್ಕು ಜನ ಬರಬೇಕು, ಅಷ್ಟು ದೊಡ್ಡ ಐಟಮ್ ಕೊಟ್ಟಿದ್ದಾರೆ.
ಇದು ಮಾತ್ರ ಇಷ್ಟು ಸಕ್ಕರೆ ಕೊಟ್ಟಿದ್ದಾರೆ. ಇದು ಎಷ್ಟಿರ್ಬೋದು? ಇದು ನೂರು ಗ್ರಾಮ್ ಇರ್ಬೋದಾ? ಹಾಂ, ಏನೋ ಒಂದು ಅಷ್ಟು ಸಕ್ಕರೆ ಕೊಟ್ಟಿದ್ದಾರೆ, ಗೊತ್ತಿಲ್ಲ ನನಗೆ. ಇಷ್ಟು ಐಟಮ್ ಎಷ್ಟು ಬ್ಯಾಂಗ್ಳೂರಿನ ಇಷ್ಟು ಬೆಂಗಳೂರಿನ ಅಂಗನವಾಡಿಯಲ್ಲಿ ಸಿಗುತ್ತೆ. ಆ್ಯಂಡ್ ನಾನು ಹೋಗೋ ಮುಂಚೆ ಒಬ್ಬರು ಲೇಡಿ ನಿಂತ್ಕೊಂಡಿದ್ರು. ನಾನು ಅವ್ರ ಹತ್ರ ಕೇಳಿದೆ ಹೇಗೆ ಏನು ಕೊಡ್ತಾರೆ ಇಲ್ಲಿ ಅಂತ. ಅವಾಗ ಅವ್ರು ಹೇಳಿದ್ರು ಊರಲ್ಲಿ ಸಿಗೋ ಥರ ಏನೂ ಸಿಗೋದಿಲ್ಲ, ಬರೀ ನಾಲ್ಕೇ ನಾಲ್ಕು ಐಟಮ್ ಕೊಡ್ತಾರೆ ಅಂತ. ಸೊ ಊರಲ್ಲೆಲ್ಲ ಮೊಟ್ಟೆ ಎಲ್ಲ ಸಿಗುತ್ತೆ, ಇಪ್ಪತ್ತೈದು ಮೊಟ್ಟೆ ಏನೋ ಸಿಗುತ್ತೆ. ನಾನು ಎರಡು ಮೂರು ತಿಂಗಳು ಊರಲ್ಲಿದ್ದೆಲ್ಲ, ಅವಾಗ ನಾನು ಊರಿನ ಅಂಗನವಾಡಿಯಲ್ಲಿ ನನಗೆ ಆವಾಗ ನನಗೆ ಊರಿನ ಅಂಗನವಾಡಿಯಲ್ಲಿ ಮೊಟ್ಟೆ ಏನೇನೋ ಕೊಟ್ಟಿದ್ದರು, ತುಂಬ ಐಟಮ್ ಕೊಟ್ಟಿದ್ದರು. ಇಲ್ಲಿ ಬರೀ ನಾಲ್ಕೇ ನಾಲ್ಕು ಐಟಮ್ ಕೊಡ್ತಾರೆ, ಮೊಟ್ಟೆ ಏನೂ ಸಿಗೋದಿಲ್ಲ. ಗೊತ್ತಿಲ್ಲ ನಿಮ್ಮ ಊರಲ್ಲೆಲ್ಲ ನೀವು ಅಂಗನವಾಡಿಗೆ ಹೋಗ್ತಾ ಇದ್ದರೆ ಏನೇನು ಸಿಗುತ್ತೆ ಅಂತ ನನ್ನ ಕಾಮೆಂಟಲ್ಲಿ ತಿಳಿಸಿ. ನಾನು ಅವ್ರು ಏನು ಹೇಳಿದ್ರು ಲೇಡಿ, ಅವರು ಅವ್ರ ಊರಲ್ಲಿ ಕೂಡ ಅಂತೆ ತುಂಬ ಎಗ್ ಅಂತೆ ಅಂಥದ್ದು ಇಂಥದ್ದೆಲ್ಲ ಸಿಗುತ್ತೆ ಅಂತೆ, ಇಲ್ಲಿ ಏನೂ ಸಿಗೋದಿಲ್ಲ, ಬರೀ ನಾಲ್ಕು ಐಟಮ್ ಅಂತ ಅವರು ಹೇಳಿದ್ರು. ಸೊ ಹಾಗಾಗಿ ಅಂದ್ಕೊಳ್ತಾ ಇದ್ದೀನಿ, ಊರ ಕಡೆ ಅಂದರೆ ಲೈಕ್ ಹಳ್ಳಿ ಅಂಗನವಾಡಿಗಳೆಲ್ಲ ಇರುತ್ತಲ್ಲ, ಅಲ್ಲಿ ಜಾಸ್ತಿ ಐಟಮ್ ಕೊಡ್ತಾರೆ. ಈ ರೀತಿ ಸಿಟಿ ಅಲ್ಲಿರುವಂಥ ಅಂಗನವಾಡಿಯಲ್ಲಿ ಈ ರೀತಿ ಕಮ್ಮಿ ಐಟಮ್ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಂದ್ಕೊಂಡಿದ್ದೆ Karnataka ಸರ್ಕಾರದಿಂದ ಏನೇನು ಸಿಗುತ್ತೆ, Karnataka ದಲ್ಲಿರೋ ಎಲ್ಲ ಅಂಗನವಾಡಿಯಲ್ಲೂ ಕೂಡ ಸೇಮಾಗಿ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೆ. ಸಿಟಿ ಬೇರೆ ವಿಲೇಜ್ ಬೇರೆ ಅಂತ ನಂಗೆ ಗೊತ್ತಿರಲಿಲ್ಲ. ನನಗೇನೆ ಆಗಿದೆ ಅಲ್ವಾ, ಅಂದರೆ ನಾನು ನಮ್ಮ ಅಮ್ಮನ ಮನೇಲಿ ಇದ್ದಾಗಲೂ ಕೂಡ ನಂಗೆ ಸಿಕ್ಕಿದೆ, ಇವಾಗ ಸಿಟಿಯಲ್ಲಿ ಬಂದಾಗಲೂ ನಾನು ತಗೊಂಡಿದ್ದೀನಿ. ಎರಡೂ ಕಡೆಯೂ ಡಿಫ್ರೆಂಟಾಗಿ ಸಿಗುತ್ತೆ ಅಂತ. ನಿಮ್ಮೂರಲ್ಲೆಲ್ಲ ಏನು ಸಿಗುತ್ತೆ ಅಂತ ನಂಗೆ ಕಾಮೆಂಟಲ್ಲಿ ತಿಳಿಸಿ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಹೇಳಬೇಕಂದ್ರೆ, ನನಗೆ ಒಂದು ಕಾಮೆಂಟಲ್ಲಿ ಹೇಳಿ ಕೇಳಿದ್ರಿ, ಈ pusti ಪೌಡರಿಂದ ನಿಮ್ಗೆ ಏನಾದರೂ ರೆಸಿಪಿ ಗೊತ್ತಿದ್ದರೆ ಮಾಡಿ ಅಂತ. ಸೊ ಈ ವಿಡಿಯೋದಲ್ಲಿ ಅದನ್ನು ಕಂಟಿನ್ಯೂ ಮಾಡ್ತೀನಿ. ನಾನು ನನಗೂ ಗೊತ್ತಿಲ್ಲ, ಯಾಕಂದರೆ ನಾನು ಫಸ್ಟ್ ನಾನು ಕೂಡ ಜಾಸ್ತಿ ಇದರಿಂದ ಏನೂ ಟ್ರೈ ಮಾಡಿಲ್ಲ, ಮೊದಲನೇ ಬಾರಿಗೆ ನಾನು ಪ್ರಯತ್ನ ಪಡ್ತಾ ಇರೋದು. ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಇಂಟ್ರೆಸ್ಟ್ ಇದ್ದರೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ರೆಸಿಪಿಗಳನ್ನೆಲ್ಲ ನೋಡಿ. ನಾನು ನೆಕ್ಸ್ಟ್ ಮುಂದೆ ಈ ಒಂದು pusti ಪೌಡರಲ್ಲಿ ತುಂಬಾ ರೆಸಿಪಿಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಯಾಕೆ ಅಂದರೆ ನಮ್ಮ ಊರ ಕಡೆ ಈ ಪೌಡರ್ನ ಸಿಕ್ಕಿದ್ರೆ ದನಗಳಿಗೆ ಕೊಡೋದು ಅಥವಾ ತುಂಬ ಕಳಪೆ ಮಟ್ಟದಲ್ಲಿ ಕೊಡ್ತಾರೆ ಅಂತೆಲ್ಲ ಹೇಳ್ತಾರೆ. ಸೊ ಹಾಗಾಗಿ ಇದರ ರೆಸಿಪಿಗಳನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ರೀತಿ ಅಂಗನವಾಡಿನ ತಗೊಳ್ಳುವಾಗ ಇಲ್ಲಿ ಹಿಂದ್ಗಡೆ ಇದರ ಡೇಟ್ ಮೆನ್ಷನ್ ಮಾಡಿರ್ತಾರೆ, manufacture date and expiry date ಎಲ್ಲ ಇರುತ್ತೆ ಅಲ್ವಾ, ಅದನ್ನು ಚೆಕ್ ಮಾಡಿ ತಗೊಂಡ್ರೆ ಒಳ್ಳೆಯದು ಅಂತ. ಸೊ ಅದನ್ನು ನಾನು ಕೂಡ ಚೆಕ್ ಮಾಡಿ, ಅಂದರೆ ಅವರು ಅದೇ ರೀತಿ ಕೊಡ್ತಾರೆ, ಒಂದೊಂದು ಕಡೆ ಕೊಡೋದಿಲ್ವೇನೋ ಚೆಕ್ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ನೆಕ್ಸ್ಟ್ ನಾನು ಇದರ ಒಂದು ರೆಸಿಪಿನ ತೋರಿಸ್ತೀನಿ. ನಾನೇ ಫಸ್ಟಿಗೆ ಇದರಿಂದ ಏನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ.
ನಾನು ಮೊದಲನೇ ಸಲ ಈ pusti ಪೌಡರಿಂದ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಕಪ್ಪಷ್ಟು pusti ಪೌಡರ್ ಮತ್ತು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ಹಿಟ್ಟನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಉದ್ದಿನ ದೋಸೆ ಹಿಟ್ಟಿದೆಲ್ಲ ಆ ಒಂದು ಹದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತೀರಾ ನೀರು ನೀರಾಗಿ ಏನು ಮಾಡ್ಕೊಳ್ತಾ ಇಲ್ಲ. ಹಾಗೆ ಇದೇ ಒಂದು ಹಿಟ್ಟಿಂದ ಒಂದು ಎರಡು ಮೂರು ರೀತಿಯಲ್ಲಿ ದೋಸೆನ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿಮಗೂ ಕೂಡ ತೋರಿಸ್ತೀನಿ. ಹಾಗೆ ಈ ಒಂದು ಏನು ಹಿಟ್ಟಿದೆ, ಇದಕ್ಕೆ ನಾನು ಈ ಪೌಡರ್ ಬಿಟ್ಟು ಬೇರೆ ಏನನ್ನು ಸೇರಿಸ್ತಾ ಇಲ್ಲ, ಬರೀ ಇದರಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪನ್ನ ಮಾತ್ರ ಸೇರಿಸ್ಕೊಳ್ತಾ ಇದ್ದೀನಿ, ಇಲ್ಲಾಂದರೆ ಅದು ಸಪ್ಪೆ ಇದೆ, ಅದಕ್ಕೆ ಅದರಲ್ಲಿ ಏನು ಟೇಸ್ಟ್ ಇಲ್ಲ. ಹಾಗಾಗಿ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಹಿಟ್ಟನ್ನ ರೆಡಿ ಮಾಡಿಕೊಂಡೆ. ತವಾ ಚೆನ್ನಾಗಿ ಕಾದಿದೆ, ಎಣ್ಣೆ ಹಚ್ಬಿಟ್ಟು ಹಿಟ್ಟನ್ನ ಹೊಯ್ಕೊಂಡೆ. ಇದನ್ನು ನಾನು ಉದ್ದಿನ ದೋಸೆ ಎಲ್ಲ ಮಾಡ್ತೀವಲ್ಲ ಅದೇ ರೀತಿ ಮಾಡಿಕೊಂಡೆ. ತೀರಾ ತೆಳ್ಳಗಿಲ್ಲ, ಸ್ವಲ್ಪ ದಪ್ಪಗೆ ಇದೆ. ಹಾಗೆ ಒಂದು ಡೌಟ್ ಇತ್ತು, ಈ ಪೌಡರ್ ಮಾತ್ರ ಯೂಸ್ ಮಾಡಿದ್ದೀನಿ, ಎದ್ದೊಳುತ್ತೋ ಇಲ್ವಾ ಅಂತ. ಮಾತ್ರ ಚೆನ್ನಾಗಿ ಬಂತು. ತಿರುವಿ ಹಾಕಿದ್ದೀನಿ, ನೋಡ್ಬೋದು ಚೆನ್ನಾಗಿ ಬೆಂದಿದೆ, ಕಲರ್ ಚೇಂಜ್ ಆಗಿದೆ. ಈ ರೀತಿ ಆದರೆ ದೋಸೆ ಚೆನ್ನಾಗಾಗುತ್ತೆ ಅಂತ. ಹಾಗೆ ಈ ರೀತಿ ಕೂಡ ದೋಸೆ ಮಾಡಿಕೊಂಡೆ. ಅದಾದಮೇಲೆ ಮಗು ಕೊಡ್ತಾ ಇದ್ದೀನಲ್ಲ, ಹಾಗಾಗಿ ನಾನು ಚಿಕ್ಕ ಚಿಕ್ಕ ಬೇಬಿ ದೋಸೆನ ಮಾಡಿಕೊಂಡೆ. ಚೆನ್ನಾಗಿರುತ್ತೆ ಮಗು ಕೊಡೋದಕ್ಕೆ ಅಂತ. ಅದು ಕೂಡ ಚೆನ್ನಾಗಿ ಬಂತು.
ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸಬೇಕು, ಇಲ್ಲ ಅಂದರೆ ಸ್ವಲ್ಪ ಹಿಟ್ಟಿಟ್ಟು ತಿನ್ನಂಗೆ ಆಗುತ್ತೆ. ಹಾಗಾಗಿ ತಿರುವಿ ಹಾಕಿ ಎರಡೂ ಬದಿನೂ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಕಲರ್ ಬರಬೇಕು, ಇಲ್ಲ ಅಂದರೆ ಹಿಟ್ಟಿಟ್ಟಿರುತ್ತೆ.
ಅದಾದಮೇಲೆ ನಾನು ಹಿಟ್ಟು ಉಳಿದಿತ್ತಲ್ಲ, ಅಹಾನ್ ಹೇಳ್ದ ಅವನಿಗೆ ಕ್ರಿಸ್ಪಿ ದೋಸೆ ಬೇಕು ಅಂತ. ಅದಕ್ಕೆ ಅದೇ ಹಿಟ್ಟಿಗೆ ಸ್ವಲ್ಪ ನೀರು ಸೇರಿಸ್ಬಿಟ್ಟು ತೆಳ್ಳಗೆ ಕ್ರಿಸ್ಪಿಯಾಗಿ ದೋಸೆ ಮಾಡಿದೆ. ಅದೂ ಚೆನ್ನಾಗಿ ಬಂತು. ಅವನಿಗೆ ಏನೇ ದೋಸೆ ಮಾಡಿದ್ರು ಮಸಾಲೆ ದೋಸೆ ಥರ ಮಾಡಬೇಕು, ಅಂದರೆ ಸ್ವಲ್ಪ ಕ್ರಿಸ್ಪಿಯಾಗಿ ಮಾಡಬೇಕು ಅಂತ ಅವನು ಕೇಳೋದು. ಹಾಗಾಗಿ ಆ ಥರನೂ ಒಂದು ಮಾಡಿದೆ, ಅದೂ ಚೆನ್ನಾಗಿ ಬಂತು. ಅದೇ ಒಂದು ಹಿಟ್ಟಲ್ಲಿ ಸ್ವಲ್ಪ ನೀರು ಸೇರಿಸಿ ತೆಳ್ಳಗೆ ಮಾಡ್ಕೊಂಡು ಹುಯ್ಕೊಂಡಿರೋದು ಅಷ್ಟೇ. ಮಗಳಿಗೆ ಅದೇ ಚಿಕ್ಕ ಚಿಕ್ಕ ದೋಸೆಗೆ ತುಪ್ಪನ ಸವರ್ಬಿಟ್ಟು ಕಟ್ ಮಾಡಿಬಿಟ್ಟು ಕೊಟ್ಟೆ. ಅವಳು ಒಂದು ಕೂತ್ಕೊಂಡು ಆಮೇಲೆ ನಿಂತ್ಕೊಂಡು ಹಾಗೆ ಹಿಂಗೆ ಒಂದು ಮುಕ್ಕಾಲು ಗಂಟೆ ತಗೊಂಡು ಏನು ಕೊಟ್ಟಿದ್ದೀನಿ ಅದನ್ನ ಕಂಪ್ಲೀಟ್ ಖಾಲಿ ಮಾಡಿದ್ದಾಳೆ. ಆ್ಯಂಡ್ ಮಗನೂ ಅಷ್ಟೇ, ಕ್ರಿಸ್ಪಿ ದೋಸೆ ಕೊಟ್ಟಿದ್ದಲ್ಲ ಅದನ್ನ ತಿಂದಿದ್ದಾನೆ. ಸೊ ನಾವು ಇದನ್ನು ಬಿಸಾಡೋ ಬದಲು ಈ ರೀತಿ ಸಿಂಪಲಾಗಿ ಮಾಡ್ಕೋಬೋದು. ಇದಕ್ಕೇನೂ ಕಷ್ಟ ಇಲ್ಲ, ಏನನ್ನೂ ಸೇರಿಸಿಲ್ಲ, ತೀರಾ ಸಿಂಪಲಾಗಿ ಹಿಟ್ಟನ್ನ ತಯಾರಿಸಿ ಮಾಡಿರುವಂಥದ್ದು. ಕೆಲವ್ರಿಗೆ ಈ ಪೌಡರ್ ಬಗ್ಗೆ ಭಯ ಇದೆ, ಯೂಸ್ ಮಾಡೋದಿಲ್ಲ. ನಾವು ತಿಂದಿದ್ದೀವಿ, ಏನೂ ಅನಿಸಿಲ್ಲ, ಮಗುಗೂ ಕೊಟ್ಟೆ. ಸೊ ಡೈಲಿ ತಿನ್ನೋದಕ್ಕೆ ಭಯ ಇದ್ದರೆ ಅಟ್ಲೀಸ್ಟ್ ಹದಿನೈದು ದಿವಸಕ್ಕೊಂದು ಸಲ ಏನಾದರೂ ರೆಸಿಪಿನ ಮಾಡಿ ಇದರಲ್ಲಿ ತಿನ್ಬೋದು. ಕೆಟ್ಟದಾಗಿ ಏನೂ ಇಲ್ಲ ಅಂತ ಹೇಳೋದು ನಾನು.
ಮೆಲ್ಲ ಮೆಲ್ಲ ತಿನ್ಲೆ, ಮೆಲ್ಲ ಮೆಲ್ಲ. ಓಕೆ, ಗಬ್ಬು ಗಬ್ಬು ತಿನ್ನರಿಜ್ಜಿ, ದೊಣ್ಣುಡ್ತಿಕೊಲ್ಲ ಉಂಡು. ಸ್ಲೋಲಿ. ಶೋಕುಂಡ ಬಂಗಾರಿ, ಶೋಕುಂಡ ಇಷ್ಟ ಅಂಡಿರೀಗ? ಇಷ್ಟ ಅಂಡ ಇಷ್ಟ ಅಂಡಮ್ಮ ಎಡ್ಡಾಪುಂಡ ಇಷ್ಟ ಅಂಡಿರೀಗ? ಇಷ್ಟ ಆಯ್ತಜ ಬೊಕ್ಕ ಪುರ ತಿನ್ಪರ್ರಿ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಇದರಿಂದ ಇನ್ನೂ ಚೆನ್ನಾಗಿ ಚೆನ್ನಾಗಿರೋ ರೆಸಿಪಿಗಳನ್ನು ಮಾಡೋದಕ್ಕಾಗುತ್ತೆ. ನಾನು ಸದ್ಯಕ್ಕೆ ಇವತ್ತು ದೋಸೆ ಮಾಡಿದ್ದೀನಿ. ಇನ್ನೂ ನಾನು ಕೆಲವೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಮಾಡಬೇಕು ಅಂತ. ಸೊ ಮಾಡಿದಾಗ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಜೊತೆಯೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್ ಬಾಯ್. ನೋಡಿ, ನನ್ನ ಮಗನಿಗೂ ದೋಸೆ ಕೊಟ್ಟಿದ್ದೆ, ಅವನಿಗಿಷ್ಟ ಆಗಿದೆ. ತುಪ್ಪ ಮತ್ತು ಸಕ್ಕರೆ ಹಾಕಿ ಕೊಟ್ಟಿರೋದು. ಮೂಚಿ <laughs> ಮೂಚಿ ಕೊಡ್ತೆ, ಮೂಜಿ ತಿಂದಾರಿರ ಎಡಾಯ್ತಿನ.